ಇಬ್ಬರು ಕಣ್ಮಣಿಗಳು, ಒಂದು ಜಗದೀಶು, ಒಂದು ಸತೀಶು. ಆ ಒಂದು ವೇದಿಕೆ ಮೇಲೆ ಹಿರಿಯರು ಬೆಂಗಳೂರು ಬಗ್ಗೆ ತಮ್ಗೇನ ಗೊತ್ತಾಗಬೇಕು ಅಂದ್ರೆ ಎನ್ಸೈಕ್ಲೋಪೀಡಿಯಾ ಅಂತಾನೆ ಹೇಳ್ಬೋದು. ನಮ್ಮ ಟಿ.ವಿ. ರಾಮಚಂದ್ರ ಅವರಿದ್ದಾರೆ, ನಮ್ಮ ಸೌಭಾಗ್ಯ ಅವ್ರ ಪಕ್ಕ ನಾವು ಕೂತ್ಕೊಳ್ಳೋದು, ನಾಗಣ್ಣ ಅವರಿದ್ದಾರೆ, ಬಾಲಾಜಿ ಅವರಿದ್ದಾರೆ, ಎಲ್ಲ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರು ವೇದಿಕೆ ಮೇಲೆ ಕೂತಿದ್ದಾರೆ. ಮುಂಭಾಗದಲ್ಲಿ ನಮ್ಮ ಬೆಂಗಳೂರಿನ ಜನ, ಈ ನಾಡಿಗೆ ಯಾವತ್ತಾವತ್ತು ಕಂಟಕ ಬರುತ್ತೆ, ಆ ಭಾಷೆ ಇರ್ಬೋದು, ನೆಲ ಇರ್ಬೋದು, ಜಲ ಇರ್ಬೋದು, ಮೊದಲು ಹೋರಾಟ ಮಾಡೋದು ಯಾರಪ್ಪ ಅಂದ್ರೆ ಇವ್ರು ಕೂಗ್ತಾ ಇದ್ರಲ್ಲ ಆ ಚಾಲುಕ್ಯ ಸಂಘದ ತಂಡದ ಸದಸ್ಯರು ಮತ್ತೆ ರಮೇಶ್ ಅವರು. ಇನ್ನೊಂದು ಅವ್ರು ಬಂದಿರೋದು ಇವತ್ತು ನಾಗಣ್ಣ ಅವರ ಅಧ್ಯಕ್ಷರಾದ ನಾಗಣ್ಣ ಅವರು ಇವತ್ತು ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರು, ಅದಕ್ಕೂ ಬಂದಿದ್ದಾರೆ ಅಲ್ವಾ ರಮೇಶಣ್ಣ? ನಾನು ಹೆಚ್ಚಿಗೆ ಭಾಷಣ ಮಾಡಕ್ ಹೋಗಲ್ಲ. ಮೂರು ವಿಷಯವನ್ನ ಹೇಳ್ಬೇಕಂತ ಅನ್ಕೊಂಡಿದ್ದೀನಿ. ಒಂದು ಟಾಟಾ ಇನ್ಸ್ಟಿಟ್ಯೂಟ್ ಬಗ್ಗೆ, ಎರಡನೇದು ಕೆಂಪೇಗೌಡರ ಬಗ್ಗೆ, ಮೂರನೇದು ನಮ್ಮ ಮಕ್ಕಳಿಗೆ ಒಂದು ಸಣ್ಣ ಕಥೆ ಹೇಳ್ಬೇಕು. ಮೊದಲನೇದು ಈ ಟಾಟಾ ಇನ್ಸ್ಟಿಟ್ಯೂಟ್ ಬಗ್ಗೆ ನಾವೆಲ್ಲ ತಿಳ್ಕೊಬೇಕು. ಸಾಕಷ್ಟು ಜನ ಚಿಕ್ಕ ಮಕ್ಕಳು, ದೊಡ್ಡವರೆಲ್ಲ ಇದ್ದೀರಾ. ಸ್ವಾಮಿ ವಿವೇಕಾನಂದರು ನ್ಯೂಯಾರ್ಕ್ಗೆ ತಮ್ಮ ಐತಿಹಾಸಿಕ ಭಾಷಣ ಮಾಡಕ್ ಹೊರಟಂತ ಸಂದರ್ಭ. ಈಗಿನ ಕಾಲದಲ್ಲಿ ಫ್ಲೈಟ್ ಹತ್ತಿ ಡೈರೆಕ್ಟ್ ಸ್ಯಾನ್ ಫ್ರಾನ್ಸಿಸ್ಕೋ, ನ್ಯೂಯಾರ್ಕ್ ಹೋಗಕ್ ಆಗ್ತಾ ಇರಲ್ಲ. ಇಲ್ಲ ಹಡಗಲ್ಲಿ ಹೋಗ್ಬೇಕು. ಹಡಗಂದ್ರೆ 3 ತಿಂಗಳು, 4 ತಿಂಗಳು. ಅದೇ ಹಡಗಲ್ಲಿ ಲಂಡನ್ಗೆ JRD Tata ಅವರು ಅದೇ ಹಡಗಲ್ಲಿ ಇರ್ತಾರೆ, ಅವರು ಫಸ್ಟ್ ಕ್ಲಾಸ್ ಅಲ್ಲಿ ಇರ್ತಾರೆ, ಕೆಳಗಡೆ ಸ್ವಾಮಿ ವಿವೇಕಾನಂದರು ಇರ್ತಾರೆ. ಸ್ವಾಮಿ ವಿವೇಕಾನಂದರು ದಿನಾಗ್ಲೂ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋದು, ಯೋಗ ಮಾಡೋದು ರೂಢಿ. ಸೊ ದಿನಾಗ್ಲೂ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋರಂತ, ಶಿಪ್ ಆ ಕಡೆ ಈ ಕಡೆ, ಈ ಕಡೆ ಆ ಕಡೆ. ಅದನ್ನ JRD Tata ಅವರು ನೋಡಿದ್ರು. ಹೇಳ್ ಕಳ್ಸಿದ್ರು, ಯಾರದು ಕೇಳ್ಕೊಂಬ ಅಂತ. ಅವ್ರು ಹೇಳಿದ್ರು, ಇಲ್ಲ ಸ್ವಾಮಿ ವಿವೇಕಾನಂದ ಅಂತ ರಾಮಕೃಷ್ಣ ಪರಮಹಂಸರ ಪಟ್ಟು ಶಿಷ್ಯ, ನ್ಯೂಯಾರ್ಕಿಗೆ ಹಿಂದೂ ಸಭಾದ ಭಾಷಣ ಮಾಡಕ್ ಹೋಗ್ತಾ ಇದ್ದಾರೆ ಅಂತ. ಅವ್ರನ್ನ ಬೆಳಿಗ್ಗೆ ಒಂದ್ಸಲ ತಿಂಡಿ ಕರೀತಾರೆ. ತಿಂಡಿಗೆ ಹೋದಾಗ ಸ್ವಾಮಿ ವಿವೇಕಾನಂದರು JRD Tata ಜೊತೆ ಹಿಂಗೆ ಎಲ್ಲ ದೇಶದ ಬಗ್ಗೆ ಎಲ್ಲಾದ್ರ ಬಗ್ಗೆ ಮಾತಾಡ್ತಾರೆ. ಅವ್ರು ಕೇಳ್ತಾರೆ, ನೀವೇನಕ್ಕೆ ಲಂಡನ್ಗೆ ಹೋಗ್ತಾ ಇದ್ದೀರಾ ಅಂತ. ಇಲ್ಲ, ನಾನೊಂದಷ್ಟು ಮಣ್ಣು ತಂದಿದ್ದೀನಿ, ಇದ್ರಲ್ಲಿ ಎಷ್ಟು ಐರನ್ ಓರ್ ಇದೆ ಏನಿದೆ ಅಂತ ಕಂಡುಹಿಡಿಬೇಕು, ಅದಕ್ಕೆ ನಾನು ಅದನ್ನ ಟೆಸ್ಟ್ ಮಾಡ್ಸಕ್ಕೆ ಬ್ರಿಟನ್ಗೆ ಮತ್ತೆ ಜರ್ಮನಿಗೆ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ ಸ್ವಾಮಿ ವಿವೇಕಾನಂದರು, ಉಪ್ಪು ಕೇಳ್ಕೊಂಬಂದರೆ 200 ವರ್ಷ ಆಳ್ಬಿಟ್ಟಾರೆ ನಮ್ಮ ದೇಶನ, ನೀವೇನನ್ನ ಈ ಐರನ್ ಓರ್ ಕೊಟ್ಬಿಟ್ಟು ಇಲ್ಲಿ ಐರನ್ ಓರ್ ಐತೆ ಅಂದ್ರೆ ಇನ್ನೊಂದು 200 ವರ್ಷ ಬ್ರಿಟಿಷ್ ನಮ್ಮನ್ನು ಬಿಟ್ಟು ಹೋಗಲ್ಲ, ದಯವಿಟ್ಟು ಆ ತಪ್ಪು ಕೆಲಸ ಮಾಡಬೇಡಿ, ನಮ್ ದೇಶದಲ್ಲೇ ಇದನ್ನೇನೋ ಒಂದು ಕಂಡುಹಿಡಿಯಕ್ಕೆ, ಇದನ್ನ ರಿಸರ್ಚ್ ಮಾಡಕ್ಕೆ ನೀವೇನೋ ಒಂದು ಕೆಲಸ ಮಾಡ್ಬೇಕು ಅಂತ ಹೇಳಿದಾಗ JRD Tata ಅವರು ಸೀದಾ ಇಂಡಿಯಾಗೆ ವಾಪಸ್ ಬರ್ತಾರೆ. ಆ ಮಣ್ಣನ್ನ ಟೆಸ್ಟ್ ಮಾಡ್ಸಲ್ಲ, ಬನ್ನಿ ನಮ್ಮ ಮೈಸೂರು ಮಹಾರಾಜರ ಹತ್ರ ಮಾತಾಡಿದಾಗ ಮೈಸೂರು ಮಹಾರಾಜ ಒಂಚೂರು ಯೋಚನೆ ಮಾಡದೆ 1,000 ಎಕರೆ ಟಾಟಾ ಇನ್ಸ್ಟಿಟ್ಯೂಟ್ ಇಂಡಿಯನ್ ಆಫ್ ಸೈನ್ಸ್ಗೆ ಕೊಡ್ತಾರೆ. ನನಗನ್ಸುತ್ತೆ ಮೊದಲನೇ PPP ಮಾಡಲು ಇದೇ ಇರ್ಬೇಕು. ಅದಾದ್ಮೇಲೆ HAL ನಮ್ಮ ಮೈಸೂರು ಮಹಾರಾಜರು ಜಾಗವನ್ನ ಕೊಡ್ತಾರೆ, PPP ಮಾಡಲಲ್ಲಿ HAL ನ ನಿರ್ಮಾಣ ಮಾಡ್ತಾರೆ. ಅವತ್ತೇನ ಸ್ವಾಮಿ ವಿವೇಕಾನಂದ ಹೇಳಿಲ್ಲ ಅಂದ್ರೆ ನನ್ಗನ್ಸುತ್ತೆ ಈ Tata Institute Indian of Science ಎಷ್ಟು ವರ್ಷ ಆದ್ಮೇಲೆ ಬರ್ತಾ ಇತ್ತೋ ಗೊತ್ತಿಲ್ಲ. ಬಟ್ ಆದ್ರೆ ಅವ್ರು ಒಂದು ಮಾತು ಹೇಳಿದಕ್ಕೆ ಇವತ್ತು ಇಂಡಿಯನ್ ಆಫ್ ಸೈನ್ಸ್ಗೆ ನಮ್ಗೊಂದು ಅವಕಾಶ ಸಿಕ್ಕಿದೆ. ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು, ತಜ್ಞರು ಎಲ್ಲರನ್ನೂ ತಯಾರಿಸುವಂತ ಒಂದು ಫ್ಯಾಕ್ಟ್ರಿ ಇವತ್ತು ನಮ್ಮ ಇಲ್ಲೇ ಬೆಂಗಳೂರಲ್ಲಿ Tata Institute Indian of Science ಬಂದಿದೆ. ನಾಡಪ್ರಭು ಕೆಂಪೇಗೌಡರು ಊಹಿಸಕ್ಕೂ ಆಗಿರ್ಲಿಲ್ವೇನೋ, ಯಾರು ಅನ್ಕೊಂಡಿರಲ್ಲ. ಯಾಕಂದ್ರೆ ಎಂತೆಂತ ದೇಶಗಳು, ಎಂತೆಂತ ನಗರಗಳು ಭಾರಿ ಉನ್ನತ ಮಟ್ಟದಲ್ಲಿದ್ದಾಗಲೇ ನಶಿಸಿ ಹೋಗ್ಬಿಟ್ಟಿದೆ. ಕೆಂಪೇಗೌಡರು 1539 ಕಟ್ಟಿದಂತ ಬೆಂಗಳೂರು, ತಾವು ಹಾಕಿದಂತ 4 ಗೋಪುರಗಳು ಇವತ್ತು ಜೀವಂತವಾಗಿದೆ. ಒಂದು ಗೊತ್ತಿರ್ಲಿ, ಇಡೀ ವಿಶ್ವದಲ್ಲೇ ಯಾವ್ದಾರ ಒಂದು ನಗರ ಇದ್ರೆ ಅದು ಸಮುದ್ರ ಪಕ್ಕ ಇರುತ್ತೆ, ಇದ್ರೆ ಯಾವ್ದೋ ಒಂದು ದೊಡ್ಡ ನದಿ ಪಕ್ಕ ಇರುತ್ತೆ. ಆದ್ರೆ ಇಲ್ಲಿ ಕೆಂಪೇಗೌಡರು ಎಂತ ಒಂದು ಇದನ್ ಮಾಡಿದ್ರು ಅಂದ್ರೆ 286 ಕೆರೆಗಳು ಕಟ್ಟಿದ್ರು. ನಾವ್ ಇವತ್ತೇನ್ ರಾಜಕಾಲುವೆ ಅಂತ ಕರಿತಾ ಇದೀವಿ, ಮೇಲ್ಗಡೆಯಿಂದ ಕೆರೆ ತುಂಬಿದ್ರೆ ಕೆಳಗಡೆ ಕೆರೆಗೆ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಅಂತಾರೆ ಅದನ್ನ. ಕೆಳಗಡೆ ಕೆರೆಯಿಂದ ಅದ್ರ ಕೆಳಗಡೆ ಕಟ್ಟೆ ಹೊಡೆದಾಗೆಲ್ಲ ಕರೆ ಕಟ್ಟೆ ಹೊಡೆದು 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 ಎಲ್ಲಾ ಕೆರೆಗಳು ಎಷ್ಟಿತ್ತು? 286 ಕೆರೆಗಳಿತ್ತು. ಇವತ್ತು ಸರ್ ಒಂದು 96 ಇದೆ. ನನ್ಗಿಂತ ಚೆನ್ನಾಗಿ ಅದ್ರ ಬಗ್ಗೆ ಹೇಳ್ತಾರೆ. ಇವತ್ತು 15 ಜೀವಂತ ಕೆರೆ ಇದೆ. ಇವೆಲ್ಲ ಇಲ್ಲ, ಕಲುಷಿತ ಆಗಿದೆ, ಇಲ್ಲ ಮುಚ್ಬಿಟ್ಟು ಲೇಔಟ್ ಮಾಡಿದ್ದಾರೆ. ಅಂತ ಒಂದು ಕಾರಣಕ್ಕೆ ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರು ಇವತ್ತು AC city, pensioner paradise, IT city, BT city, aero city, ಎಲ್ಲ ಸಿಟಿಗಳು ಯಾವ್ದೋ ಒಂದು ಆಗಿದ್ರೆ ಕೆಂಪೇಗೌಡರು ಕಟ್ಟಿದಂತ ಈ ಬೆಂಗಳೂರಾಗಿದೆ ಸ್ನೇಹಿತರೆ. ಕೆಂಪೇಗೌಡರು ಎಷ್ಟು ಜ್ಞಾನ ಇತ್ತು ಅಂದ್ರೆ, ಅವ್ರು ಯಾವ್ದು ಬೆಂಗಳೂರು ಕಟ್ಟಿದಾಗ ಯಾವುದೇ ಒಂದೇ ಧರ್ಮಕ್ಕೆ ಒಂದೇ ಜಾತಿ ಕಟ್ಟಲಿಲ್ಲ. ಬಳೆಪೇಟೆ, ಉಪ್ಪಾರಪೇಟೆ, ಸೌರಾಷ್ಟ್ರ ಪೇಟೆ, ಸುಲ್ತಾನ್ ಪೇಟೆ, ಕಬ್ಬನ್ ಪೇಟೆ, ಕಾಟನ್ ಪೇಟೆ, ಗಾಣಿಗಿರ್ ಪೇಟೆ, ನೀವು ಯಾವ ಕೇಳ್ರಿ ಎಲ್ಲಾರ್ಗು ಒಂದೊಂದು ಪೇಟೆ ಕಟ್ಕೊಟ್ಟಿದ್ರು. ಚಿಕ್ಕ ಪೇಟೆ, ದೊಡ್ಡ ಪೇಟೆ, ಎಲ್ಲರೂ ಸುಲ್ತಾನ್ ಪೇಟೆ ಅಂತ ಕಟ್ಟಿದ್ರು. ಯಾಕೆ ಕಟ್ಟಿದ್ರು ಸುಲ್ತಾನ್ ಪೇಟೆ? ಆಗಿನ ಕಾಲದಲ್ಲಿ ಮುಸಲ್ಮಾನರೇ ಕುದುರೆಗಳನ್ನ ಆಯ್ಸ್ ತಗೊಂಡ್ಬರ್ತಾ ಇದ್ದಿದ್ದು, ಅದನ್ನ ಮೇಯಿಸ್ತಾ ಇದ್ದು, ಮಾರ್ತಾ ಇದ್ದು. ಅವ್ರಿಗೂ ಒಂದು ಪೇಟೆ ಎಲ್ರಿಗೂ ಕೊಟ್ಟಿದ್ರು ಕೆಂಪೇಗೌಡರು. ಯಾರನ್ನೂ ಬಿಟ್ಟಿರ್ಲಿಲ್ಲ, ಎಲ್ಲಾರ್ಗೂ ಒಂದೊಂದು ಪೇಟೆ ಕಟ್ಕೊಟ್ಟಿದ್ರು. ಇವತ್ತು ಆ ಪೇಟೆಗಳಿದೆ, ಇವತ್ತು ಅದು ಜೀವಂತವಾಗಿದೆ, ಇವತ್ತು ಅಲ್ಲೂ ಇವತ್ತು ಕೆಲಸ ನಡೀತಾ ಇದೆ, ಅದನ್ನೇ ಮಾಡ್ತಾ ಇದ್ದಾರೆ. ಏನು ಯಾವತ್ತು ಶುರು ಮಾಡಿದ್ರು, ಒಂದು ರಾಣಿ ಸಿಂಗ್ ಪೇಟೆ ಅಂತಿದೆ, ಇವತ್ತು ಇದೆ. ಅದು ಮಹಾರಾಷ್ಟ್ರ ಇಂದ ಇಲ್ಲಿ ಕಂಬಳಿಗಳು ಮತ್ತೆ ಕಾರ್ಪೆಟ್ ಮಾಡಕ್ ಬಂದವರಂತೆ, ಕಾರ್ಪೆಟ್ ಮಾಡಕ್ ಬಂದವರು ಇವತ್ತು ಇದ್ದಾರೆ ಅವರು. ರಾಜಸ್ಥಾನದಿಂದ ಬಂದವರು ಇವತ್ತು ಇದ್ದಾರೆ, ಅಲ್ಲೇ ಇದ್ದಾರೆ. ಅಂದ್ರೆ ಆ ಯಪ್ಪನ ದೂರದೃಷ್ಟಿ, ಆ ಯಪ್ಪನ ಯೋಚನೆ ಇವತ್ತು ಬೆಂಗಳೂರು ಜೀವಂತವಾಗಿದೆ. ನಾವಾಗ ನಾವೇ ಜಾಸ್ತಿ ಟ್ರಾಫಿಕ್ ಮಾಡಿ, ಎಲ್ಲಿ ಅಂದ್ರೆ 1 ಕೋಟಿ 40 ಲಕ್ಷ ಜನಕ್ಕೆ ನಮ್ಮ ಹತ್ರ 1 ಕೋಟಿ 10 ಲಕ್ಷ ವಾಹನಗಳಿದೆ. 1 ಕೋಟಿ 10 ಲಕ್ಷ ವಾಹನ ಇದೆ. 85ರಿಂದ 90 ಲಕ್ಷ ಟೂ ವೀಲರ್ ಇದೆ ಬೆಂಗಳೂರಲ್ಲಿ. ದಿನಕ್ಕೆ ನಮ್ಮಲ್ಲಿ 25 ಲಕ್ಷ ಫ್ಲೋಟಿಂಗ್ ಪಾಪ್ಯುಲೇಷನ್ ಇದೆ, 25 ಲಕ್ಷ ದಿನಕ್ಕೆ. ನಾವು ಕಸ ಉತ್ಪಾದನೆ ಮಾಡೋದು ಎಷ್ಟು ಅಂದ್ರೆ 6,000 ಟನ್ ಕಸ ಉತ್ಪಾದನೆ ಮಾಡ್ತೀವಿ ಪ್ರತಿ ದಿನ. ನಾನು ಹೇಳ್ತಿರೋದು ವರ್ಷ ಅಲ್ಲ. ಅಷ್ಟು ಜನ, ಅಷ್ಟು ಜನಸಂದಣಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದಕ್ಕೆ ಯಾರಪ್ಪ ಕಾರಣ ಅಂದ್ರೆ ನಾಡಪ್ರಭು ಕೆಂಪೇಗೌಡರು ಸ್ನೇಹಿತರೆ. ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು.